ಈ ಪುಷ್ಪ ಪುಷ್ಪ ಯಾರು ಇಲ್ಲ ರಿಯಲ್ ಲೈಫಲ್ಲಿ. ಆ ಫ್ಲವರ್ ಇದ್ದಾರೆ ಅವರು, ಫೈರ್ ವೈರ್ ಯಾರು ಇಲ್ಲ ಇಲ್ಲಿ, ಎಲ್ಲರೂ ಫ್ಲವರ್ ಇದ್ದಾರೆ. KGF movie ನೋಡಿಕೊಂಡು, ಅರ್ಜುನ್ ರೆಡ್ಡಿ ಮೂವಿ ನೋಡಿಕೊಂಡು, ಹಾಂ ಪುಷ್ಪ, ಹಾಂ ಪುಷ್ಪ ಪೊಲೀಸ್ಗೆ ಕ್ವಶನ್ ಮಾಡ್ತಾರೆ ಪುಷ್ಪದು. ಈ ಥರ ಆಗಲ್ಲ ರಿಯಲ್ ಲೈಫಲ್ಲಿ. 20th ಫ್ಲೋರಿಂದ ಜಂಪ್ ಮಾಡಲ್ಲ, ಹೆಲಿಕಾಪ್ಟರ್ ಮೇಲೆ ಕೂತ್ಕೊಳ್ಳಲ್ಲ, ಅದು ಸಿಗರೇಟ್ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಲ್ವಾ? ಆಮೇಲೆ ಇವತ್ತು ದಿನ ಒಂದು ಇಂಪಾರ್ಟೆಂಟ್ ದಿನಾಚರಣೆ ಇದೆ, ಗೊತ್ತಾ ಯಾವುದು? 31st May. 31st May ಒಂದು ವರ್ಲ್ಡ್ ನೋ ಟೊಬ್ಯಾಕೋ ಡೇ, ಇದನ್ನು ಈ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ವಿಶ್ವ ತಂಬಾಕು ರಹಿತ ದಿನಾಚರಣೆ. ಯಾಕೆ ನಿಮ್ಮೆಲ್ಲರ ಜೊತೆ ಈ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಕೆ ನೀವು ಎಲ್ಲರೂ ಯಂಗ್ಸ್ಟರ್ಸ್ ಇದ್ದೀರಿ. ಯಂಗ್ಸ್ಟರ್ಸಲ್ಲಿ ಯಂಗ್ ಏಜಲ್ಲಿ ಯಾವ habits, bad habits, good habits, ಯಾವುದು ಹ್ಯಾಬಿಟ್ಸ್ ಸ್ಟಾರ್ಟ್ ಮಾಡಿದಾರೆ, it stays for life time. So ನಾವು ನೋಡ್ತಾ ಇದ್ದೀವಿ ಮೂವೀಸಿಂದ ಮತ್ತು ಬೇರೆ ಬೇರೆ ಆ್ಯಡ್ಸಿಂದ, ವೆಬ್ ಸೀರೀಸ್, TV ಸೀರೀಸಿಂದ ಮೋಟಿವೇಟ್ ಆಗಿ ಈ ಥರದ್ದು ಮೂವೀಸ್ ನೋಡಿಕೊಂಡು, KGF movie ನೋಡಿಕೊಂಡು, ಅರ್ಜುನ್ ರೆಡ್ಡಿ ಮೂವಿ ನೋಡಿಕೊಂಡು, ಹಾಂ ಪುಷ್ಪ, ಹಾಂ ಪುಷ್ಪ, ಸೊ ಈ ಥರದ್ದು ಮೂವೀಸ್ ನೋಡಿಕೊಂಡು ಏನು ಮಾಡ್ತಾ ಇದ್ದಾರೆ ಕಿ ಯಾವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ತುಂಬ ಆ ಥರ ಮಾಡ್ತಾ ಇದ್ದಾರೆ ಕಿ ನೋಡಿ ಪೊಲೀಸ್ಗೆ ಕ್ವಶನ್ ಮಾಡ್ತಾರೆ ಪುಷ್ಪದು. ಈ ಥರ ಆಗಲ್ಲ ರಿಯಲ್ ಲೈಫಲ್ಲಿ, ಅರ್ಥ ಆಗಬೇಕು. ಈ ಪುಷ್ಪ ಪುಷ್ಪ ಯಾರೂ ಇಲ್ಲ ರಿಯಲ್ ಲೈಫಲ್ಲಿ, ಇಲ್ವಾ? ಆ ಫ್ಲವರ್ ಇದ್ದಾರೆ ಅವರು, ಫೈರ್ ವೈರ್ ಯಾರು ಇಲ್ಲ ಇಲ್ಲಿ, ಅಲ್ವಾ? ಎಲ್ಲರೂ ಫ್ಲವರ್ ಇದ್ದಾರೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ಇದು ಎಲ್ಲ ಮೂವೀಸ್ದು ನೋಡಿ, ಮೂವಿಯಲ್ಲಿ ಅವರು ಸ್ಮೋಕಿಂಗ್ ಮಾಡ್ತಾರೆ, ಆಲ್ಕೋಹಾಲ್ದು ಸೇವನೆ ಮಾಡ್ತಾ ಇದ್ದಾರೆ, ಎಣ್ಣೆ ಸೇವನೆ ಮಾಡ್ತಾ ಇದ್ದಾರೆ. ಕೆಳಗಡೆ ಒಂದು ಲೈನ್ ಬರುತ್ತೆ ಸಣ್ಣದು, "It is injurious to your health." ಆಮೇಲೆ ಈಗ ಗೌರ್ಮೆಂಟ್ ಪಾಲಿಸೀಸ್ ಹೇಗೆ ಥರ ಆಗಿದೆ, ಸಿಗರೇಟ್ದು ಪ್ಯಾಕೆಟ್ ಇದೆ, ತಂಬಾಕುದು ಪ್ಯಾಕೆಟ್ ಇದೆ, ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ. 90% ಅದು ಕ್ಯಾನ್ಸರ್ದು ಫೋಟೋ ಹಾಕಬೇಕು ಸಿಗರೇಟ್ ಪ್ಯಾಕೆಟಲ್ಲಿ, ಅಲ್ವಾ? ಆಮೇಲೆ ಕೂಡ ಪ್ರತಿ ವರ್ಷ ಅವ್ರದ್ದು ಆ ಕಂಪನಿದು ಪ್ರಾಫಿಟ್, ಸಿಗರೇಟ್ ಕಂಪನೀಸ್ದು ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಇದೆ. ಪ್ರತಿ ವರ್ಷ ಅವ್ರದ್ದು ಸೇಲ್ ಡಬಲ್ ಆಗ್ತಾ ಇದೆ. ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಒಂದು. ಏನಿದೆ, ಓನ್ಲಿ ಸಿಗರೇಟ್ದು ಇಲ್ಲ, ತಮಾಕು ಅಂದ್ರೆ ಡೈರೆಕ್ಟ್ ತಮಾಕುದು ಕೂಡ ಸೇವನೆ ಮಾಡ್ತಾರೆ, ಗುಟ್ಕಾ ಯೂಸ್ ಮಾಡ್ತಾರೆ. ಊರ್ಗಡೆ ನಾವು ನೋಡ್ತಾ ಇದ್ದೀವಿ, ಡೈರೆಕ್ಟ್ ತಮಾಕುದು ಒಂದು ಪೌಡರ್ ಮಾಡಿ ಯೂಸ್ ಮಾಡ್ತಾರೆ, ಮಿಕ್ಸ್ ವಿಕ್ಸ್ ಮಾಡಿಕೊಂಡು ಗುಟ್ಕಾ ಜೊತೆಗೆ. ಓನ್ಲಿ ಯಂಗ್ಸ್ಟರ್ದು ಇಶ್ಯೂ ಇಲ್ಲ, ಸುಮಾರು ಊರಲ್ಲಿ ನಾವು ನೋಡಿದ್ದೀವಿ, ಅಜ್ಜಿ ವಗೇರ ಇದ್ದಾರೆ, ಅವ್ರಿಗೆ ಮಾತಾಡೋಕ್ಕೆ ಆಗಲ್ಲ. ಅವ್ರಿಗೆ ನಾವು ಊರಲ್ಲಿ ಹೋಗಿದ್ದೀವಿ, ಏನು ಕ್ವಶನ್ ಕೇಳ್ತಾ ಇದೀವಿ, ಎಲ್ಲ ಫುಲ್ ಮುಖ ಒಳಗಡೆ ಎಲ್ಲ ತಮಾಕು ಇದೆ, ಮುಖ ಓಪನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಲ್ವಾ? ನೋಡಿದ್ದೀವಿನಾ ನಾವು?
ಅದು ಎಲ್ಲ ಇಂಜುರಿಯಸ್ ಇದೆ ಹೆಲ್ತ್ಗೆ, ಅಲ್ವಾ? ಗೊತ್ತಾನ? ನೋಡಿ, ಮೂವೀಸ್ದು ಏನು ಅದೇ ನಾನು ಹೇಳಿದ್ದೀನಿ, ಒಂದು ಮೂವೀಸಲ್ಲಿ ನೀವು ನೋಡಿದ್ದೀರ ಪುಷ್ಪ ಏನೇನು ಮಾಡ್ತಾ ಇದ್ದೀರಾ, ಯಾರು ಸೂಪರ್ ಹೀರೋ ಥರ ಈ KGF ಅಲ್ಲಿ ಏನು 20th ಫ್ಲೋರಿಂದ ಜಂಪ್ ಮಾಡ್ತಾರ, ಇದು ಮಿಷನ್ ಇಂಪಾಸಿಬಲ್ ಅಲ್ಲಿ ಹೆಲಿಕಾಪ್ಟರ್ ಮೇಲೆ ಕೂತ್ಕೊಂಡು, ಏರೋಪ್ಲೇನ್ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಇದು ರಿಯಲ್ ಲೈಫಲ್ಲಿ ಆಗುತ್ತೆ? ಆಗಲ್ಲನಾ? ಸೊ ಇದು ಮಾಡಲ್ಲ ನೀವು, 20th ಫ್ಲೋರಿಂದ ಜಂಪ್ ಮಾಡಲ್ಲ, ಹೆಲಿಕಾಪ್ಟರ್ ಮೇಲೆ ಕೂತ್ಕೊಳ್ಳಲ್ಲ, ಸಿಗರೇಟ್ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ, ಅಲ್ವಾ? ಸೊ ಅದೇ ತರ ಇದೆ ಕಿ ಮೂವೀಸ್ ಅಲ್ಲಿ ಏನೇನು ತೋರಿಸ್ತಾ ಇದ್ದಾರೆ, ಸ್ವಲ್ಪ ಸ್ವಂತ ಬುದ್ಧಿ ಯೂಸ್ ಮಾಡಬೇಕು, ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು. ಹಾ.